ಮೂಲಕ ಯಾವ ರೀತಿ ಒಂದು ದೀಪ ಕತ್ತಲೆಯನ್ನ ಹೋಗಲಾಡಿಸಿ ಜೀವನದಲ್ಲಿ ಬೆಳಕನ್ನ ತುಂಬುತ್ತದೆ, ಆ ರೀತಿಯ ಒಂದು ಸಂಕೇತವಾಗಿರುವಂತಹ ದೀಪ ಬೆಳಗಿಸುವ ಮೂಲಕ ಉದ್ಘಾಟನಾ ಕಾರ್ಯಕ್ರಮವನ್ನ ನೆರವೇರಿಸಿಕೊಡ್ತಾ ಇದ್ದಾರೆ. ಕ್ರೀಡಾ ಜ್ಯೋತಿಯವರು ಸಿದ್ಧತೆಯನ್ನು ಮಾಡ್ಕೋಬೇಕು. ಇನ್ನೇನ್ ಕೆಲವೇ ಕ್ಷಣಗಳಲ್ಲಿ ಕ್ರೀಡಾ ಜ್ಯೋತಿಯ ಆಗಮನವಾಗಲಿದೆ. ಎಲ್ಲ ಗಣ್ಯಮಾನ್ಯರು ದೀಪ ಬೆಳಗಿಸುವ ಮೂಲಕ ಈ ಒಂದು ಕ್ರೀಡಾಕೂಟದ ಉದ್ಘಾಟನೆಯನ್ನ ಮಾಡಿಕೊಡ್ತಾ ಇದ್ದಾರೆ. ಅವರಿಗೆ ಮತ್ತೊಮ್ಮೆ ಮತ್ತೊಮ್ಮೆ ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳ ಪರವಾಗಿ ಮಾನ್ಯ ಶಾಸಕ ಕಾರ್ಯಕ್ರಮದ ಯಶಸ್ಸಿಗೆ ಕಾರಣಕರ್ತರಾಗಿರ್ತಾರೆ. ಅವರಿಗೆ ಶ್ರೀಯುತ ಚಂದ್ರ ಪರವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಅವರನ್ನ
ನಮಸ್ಕಾರ. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಬೈರಕೂರು ಹೋಬಳಿ ಮಟ್ಟದ ಕ್ರೀಡಾಕೂಟವನ್ನು ಸರ್ಕಾರಿ ಕನ್ನಡ ಕಿರಿಯ ಪ್ರಾಥಮಿಕ ಶಾಲೆ ಮರವೆ ಮನೆಯಲ್ಲಿ ಹಮ್ಮಿಕೊಂಡಿದ್ದೀವಿ. ಈ ಒಂದು ಕ್ರೀಡಾಕೂಟಕ್ಕೆ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಶ್ರೀಯುತ ಕೆ ಎನ್ ಆರ್ ಸರ್ ಅವರು ನಮಗೆ ಹೇಳಿದಾಗ ಒಪ್ಕೊಂಡು ಮಾಡ್ತಾ ಇದ್ದೀವಿ. ಈ ಬೆಳಗ್ಗೆ ಈ ಕಾರ್ಯಕ್ರಮವನ್ನು ಜನಪ್ರಿಯ ಶಾಸಕರಾದಂಥ ಶ್ರೀಯುತ ಸಮೃದ್ಧಿ ಮಂಜುನಾಥ್ ಸರ್ ಅವರು ಕಾರ್ಯಕ್ರಮ ಉದ್ಘಾಟಿಸಿ ಸೆಷನ್ ಇತ್ತು ಅಂತ ತರಾತುರಿಯಲ್ಲಿ ಹೋಗಿದ್ದಾರೆ. ಅವರಿಗೆ ಧನ್ಯವಾದಗಳನ್ನು ಹೇಳ್ತಾ, ಹಾಗೂ ಅನೇಕ ರೀತಿಯ ಮುಖಂಡರು, ದಾನಿಗಳು ಬಂದು ಇಲ್ಲಿ ಉದ್ಘಾಟನಾ ಕಾರ್ಯಕ್ರಮವನ್ನು ಮಾಡಿ ಮಕ್ಕಳಿಗೆ ಪ್ರೋತ್ಸಾಹವನ್ನು ಕೊಟ್ಟಿದ್ದಾರೆ. ಅವರು ಕೂಡ ನಾವು ತುಂಬ ಧನ್ಯವಾದಗಳನ್ನು ಹೇಳ್ತಾ ಇದ್ದೀವಿ. ಸುಮಾರು ಏಳ್ನೂರು ಜನ ಮಕ್ಕಳು ಈ ಕ್ರೀಡಾಕೂಟದಲ್ಲಿ ಭಾಗವಹಿಸಿ, ಸುಮಾರು ಅರವತ್ತು ಜನ ದೈಹಿಕ ಶಿಕ್ಷಕರು ಕೂಡ ಭಾಗವಹಿಸಿ ಇಲ್ಲಿ ಕಾರ್ಯಕ್ರಮವನ್ನು ಮೊದಲನೇ ದಿನ ಯಶಸ್ವಿಯಾಗಿ ಮಾಡಿಕೊಡ್ತಾ ಇದ್ದಾರೆ. ಅವರು ಕೂಡ ಧನ್ಯವಾದಗಳನ್ನು ಹೇಳ್ತಾ, ಇಲ್ಲಿ ಮುಖ್ಯವಾಗಿ ನಮ್ಮ ನಂಗ್ಲಿ ಮತ್ತು ಮುದಿಗೆರೆ ಕ್ಲಸ್ಟರ್ ಹಾಗೂ ಇತರ ಭಾಗಗಳಿಂದ ಬಂದಿರತಕ್ಕಂಥ ಎಲ್ಲ ಶಿಕ್ಷಕರು ಕೂಡ ಈ ಕಾರ್ಯಕ್ರಮಕ್ಕೆ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಅನೇಕ ದಾನಿಗಳು ಕೂಡ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಇಲ್ಲಿ ಕಾರ್ಯಕ್ರಮಕ್ಕೆ ಮಾಡಿದ್ದಾರೆ. ಮುಖ್ಯವಾಗಿ ನಮ್ಮ ಅಡಿಗೆ ಸಿಬ್ಬಂದಿ ಆಗಿರ್ಬೋದು, ನಮ್ಮ ಶಿಕ್ಷಕರಾಗಿರ್ಬೋದು, ಎಲ್ಲರೂ ಕೂಡ ಸಹಕಾರ ಕೊಟ್ಟು ಕಾರ್ಯಕ್ರಮಕ್ಕೆ ಸಹಕರಿಸಿದ್ದಾರೆ. ಅವ್ರಿಗೆಲ್ಲೂ ಧನ್ಯವಾದಗಳು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ ಸರ್.
ಎರಡು ಸಾವಿರದ ಯಾರು ಮಾತಾಡಬೇಡಿ. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಬೈರಕೂರು ಹೋಬಳಿ ಹೋಬಳಿ ಮಟ್ಟದ ಕಾ ಹೋಬಳಿ ಮಟ್ಟದ ಕ್ರೀಡಾಕೂಟ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಮರವೆ ಮನೆಯಲ್ಲಿ ನಡೀತಾ ಇದೆ. ಈ ಕಾರ್ಯ ಈ ಕ್ರೀಡಾಕೂಟ ಬಹಳ ಸಂತೋಷವಾಗಿ ಎಲ್ಲ ಮುಖ್ಯ ಶಿಕ್ಷಕರು, ಅವರ ತಂಡ, ಎಲ್ಲ ದೈಹಿಕ ಶಿಕ್ಷಕರು, ದೈಹಿಕ ಪರಿವೀಕ್ಷಕರು, ಎಲ್ಲ ತಾಲೂಕಿನ ಎಲ್ಲ ಹೋಬಳಿಯ ಎಲ್ಲ ಶಿಕ್ಷಕ ಮಿತ್ರರು, ಶಿಕ್ಷಕಿಯರು, ದೈಹಿಕ ಶಿಕ್ಷಕರು ಎಲ್ಲರೂ ಕೂಡ ಬಹಳ ಸಂತೋಷದಾಯಕವಾಗಿ ಈ ಕಾರ್ಯಕ್ರಮವನ್ನು ಮಕ್ಕಳಿಗೋಸ್ಕರ ಎಲ್ಲರೂ ಕೂಡ ಶ್ರಮಿಸ್ತಾ ಇದ್ದಾರೆ. ನಮ್ಮ ಶಿಕ್ಷಕರೆಲ್ಲ ಶ್ರಮಿಸ್ತಾ ಇದ್ದಾರೆ. ಎಲ್ಲ ಮಕ್ಕಳು ಬಹಳ ನಕ್ಕು ನಲಿದು ಯಾವ ರೀತಿ ಶಿಕ್ಷಣದಲ್ಲಿ ಮೂಲಭೂತವಾಗಿರುವ ನಮ್ಮ ದೈಹಿಕ ಶಿಕ್ಷಣ ಕೂಡ ಒಂದು ಭಾಗ ಆಗಿದೆ.
ವಿದ್ಯಾರ್ಥಿಯು ದೈಹಿಕವಾಗಿ ಚೆನ್ನಾಗಿದ್ದರೆ, ಅವರ ಆರೋಗ್ಯ ಚೆನ್ನಾಗಿದ್ದರೆ, ಚೆನ್ನಾಗಿರ್ಬೇಕಾದ್ರೆ ನಮ್ಮ ಕ್ರೀಡಾಕೂಟಗಳು ಬಹಳ ಮುಖ್ಯ. ಹಾಗೆ ನಮ್ಮ ದೇಶದಲ್ಲಿ ಇಂದಿನ ಕಾಲದಲ್ಲೂ ಕೂಡ ಕ್ರೀಡಾಕೂಟಗಳಿಗೆ ಪ್ರೋತ್ಸಾಹ ಕಮ್ಮಿ ಇದೆ, ಈಗ ಹೆಚ್ಚು ಮಾಡಬೇಕಾಗಿದೆ. ಸರ್ಕಾರ ಇವಾಗ ಅದಕ್ಕಾಗಿ ಪ್ರೋತ್ಸಾಹ ಕೊಟ್ಟು ಒಲಿಂಪಿಕ್ ಗೇಮ್ಸಲ್ಲಿ ಎಲ್ಲದರಲ್ಲೂ ಕೂಡ ನಮ್ಮ ಭಾರತ ದೇಶ ಬಹಳ ಕಮ್ಮಿ ಇರೋದ್ರಿಂದ ನಾವೆಲ್ಲರೂ ಕೂಡ ಪ್ರೋತ್ಸಾಹ ಮಾಡಬೇಕು ಅಂತ ಎಲ್ಲ ಮುಲ್ಬಾಗಲ್ ತಾಲೂಕಿನ ಎಲ್ಲ ಸಮಸ್ತ ಶಿಕ್ಷಕರು ಕೂಡ ಪಣ ತೊಟ್ಟಿದ್ದೀವಿ. ಮಕ್ಕಳಿಗೆ ಬಹಳ ಪ್ರೋತ್ಸಾಹ ಕೊಟ್ಟಿದ್ದೀವಿ. ಬಹಳ ವಿಜೇತರಾಗಿ ಬಹಳ ಒಬ್ರಿಗೊಬ್ಬರು ಒಬ್ರಿಗೂ ಸಹಕಾರ ಮನೋಭಾವದಿಂದ ಕ್ರೀಡೆಗಳಲ್ಲಿ ಒಬ್ರಿಗೊಬ್ಬರು ಸಹಕಾರ ಮನೋಭಾವ ಬೆಳೀತದೆ. ಮಕ್ಕಳಲ್ಲಿ ಒಳ್ಳೆಯ ಉತ್ತಮ ಮೌಲ್ಯಗಳು ಬೆಳೀತವೆ ಕ್ರೀಡೆಯಿಂದ. ಮುಖ್ಯವಾಗಿ ತಂಡ ತಂಡದ ಲೀಡರ್ ಆಗೋದಾಗೆ, ತಂಡವನ್ನು ಯಾವ ರೀತಿ ಮುಂದುವರಿಸಬೇಕು, ಹಾಗೆ ಸಹಕಾರ ಯಾವ ರೀತಿ ಕೊಡಬೇಕು, ಎಲ್ಲರನ್ನೂ ನಾವು ತಂಡವಾಗಿ ನಡೆಸ್ಕೊಂಡು ಹೋಗೋದು ಯಾವ ರೀತಿ, ಇಂಥ ಮೌಲ್ಯಗಳೆಲ್ಲ ಕ್ರೀಡೆಗಳಿಂದ ಬೆಳೀತದೆ. ಇದು ಇಂಥ ಮೌಲ್ಯಗಳು ಬೆಳೆಸಬೇಕಾದ್ರೆ ಕ್ರೀಡೆ ಕ್ರೀಡೆಗಳು ಬಹಳ ಸಹಕಾರಿಯಾಗಿವೆ. ಆ ನಿಟ್ಟಿನಲ್ಲಿ ನಮ್ಮೆಲ್ಲ ಶಿಕ್ಷಕ ಬಳಗ, ಮುಲ್ಬಾಗಲ್ ತಾಲೂಕಿನ ಎಲ್ಲ ಶಿಕ್ಷಕ ಬಳಗ ಮಕ್ಕಳಿಗೆ ಬಹಳ ಪ್ರೋತ್ಸಾಹ ಕೊಡ್ತಾ ಇದ್ದೀವಿ. ಅದೇ ರೀತಿ ಮರವೇ ಮನೆಯಲ್ಲಿ ಕೂಡ ಇಲ್ಲಿ ಕೂಡ ಬೈರಕೂರು ಹೋಬಳಿ ಮಟ್ಟದ ನಾಲ್ಕು ಹೋಬಳಿಗಳು ಮಾಡಿದ್ದೀವಿ. ಇಲ್ಲಿ ಬೈರಕೂರು ಹೋಬಳಿ ಮಟ್ಟ ಅಂತಿಮವಾಗಿ ಇಲ್ಲಿ ನಡೀತಾ ಇದೆ. ಬಹಳ ವಿಜೃಂಭಣೆಯಿಂದ ಈ ಊರಿನ ಎಲ್ಲ ದಾನಿಗಳು, ಶಾಸಕರು ಮತ್ತು ಎಲ್ಲ ಹಿರಿಯರು ಹಿರಿಯರು ಬಂದು ಕಾರ್ಯಕ್ರಮ ಉದ್ಘಾಟನೆ ಮಾಡಿ ಹೋಗಿದ್ದಾರೆ. ಬಹಳ ಸಂತೋಷದಾಯಕ. ನಮ್ಮ ಸಮಾಜ ಮತ್ತು ನಾವು ಒಂದೇ ನಾಣ್ಯದ ಎರಡು ಮುಖಗಳಿದ್ದಂಗೆ. ಶೈಕ್ಷಣಿಕವಾಗಿ ಎಲ್ಲ ನಮ್ಮ ಸರ್ಕಾರಿ ಶಾಲೆಗಳು, ಎಲ್ಲ ಖಾಸಗಿ ಶಾಲೆಗಳಾಗಿರ್ಬೋದು, ಎಲ್ರಿಗೂ ಕೂಡ ಕ್ರೀಡೆ ಮುಖ್ಯ ಆಗಿದೆ. ಎಲ್ಲರೂ ಕೂಡ ನಾವೆಲ್ಲರೂ ಕೂಡ ಸಹಕಾರ ಕೂಡ ಒಗ್ಗಟ್ಟಿನಿಂದ ಎಲ್ಲರೂ ಕೂಡ ಈ ಕ್ರೀಡೆಗಳು ನಡೆಸ್ಕೊಂಡು ಹೋಗ್ತೀವಿ. ಮಕ್ಕಳ ಹಿತದೃಷ್ಟಿಯಲ್ಲಿ ಬಹಳ ಬಹಳ ಒಳ್ಳೆಯ ತೀರ್ಮಾನಗಳನ್ನು ನಮ್ಮ ದೈಹಿಕ ತಗೊಳ್ತಾರೆ. ವಿದ್ಯಾರ್ಥಿಗಳು ಕೂಡ ಅದೇ ರೀತಿ ಸಹಕರಿಸಬೇಕು ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ಬಂದು ಎಲ್ಲರೂ ಕೂಡ ಬಂದು ಈ ಈ ಬೈರಕೂರು ಹೋಬಳಿಯ ಎಲ್ಲ ಮುಖಂಡರು, ಎಲ್ಲ ಹಿರಿಯರು, ಅಕ್ಕ ತಂಗಿಯರು, ಎಲ್ಲ ಸಾರ್ವಜನಿಕರು ಬಂದು ಮಕ್ಕಳಿಗೋಸ್ಕರ ಬಹಳ ಸಹಕಾರ ನೀಡುತ್ತಾರೆ. ಅವರಿಗೆ ನಮ್ಮ ಶಿಕ್ಷಕ ಮಿತ್ರರು ಎಲ್ಲ ಬಳಗದ ಪರವಾಗಿ ಮತ್ತು ತಾಲೂಕಿನ ಎಲ್ಲ ಸಮಸ್ತ ಜನಗಳ ಪರವಾಗಿ, ವಿದ್ಯಾರ್ಥಿಗಳ ಪರವಾಗಿ ಅನಂತ ಅನಂತ ಧನ್ಯವಾದಗಳು ಅರ್ಪಿಸ್ತಾ ಇದ್ದೀನಿ.